ಭಾಗದ ಜನಪ್ರಿಯ ಶಾಸಕರಾದ ಡಿ ಜಿ ಶಾಂತನಗೌಡ ಸಾಹೇಬ್ರೆ, ತಾಲೂಕು ದಂಡಾಧಿಕಾರಿಗಳೇ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ ಹಾಗೂ ಸುಮಾರು ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪದದಲ್ಲೇ ತುಂಬ ಶಕ್ತಿಯುತ ಪದ. ಯಾಕೆ ಅಂತ ಅಂದರೆ, ಒಬ್ಬ ಮನುಷ್ಯ ಓದಿ ನಾಲೆಜಿಂದ ಏನೇನು ಮಾಡ್ಬೋದು ಅಂತ ಒಂದು ಸಣ್ಣ ನಿದರ್ಶನ ಇದು. ಹುಟ್ಟಿನಿಂದ ಕಡುಬಡವ ಕುಟುಂಬದಲ್ಲಿ ಹುಟ್ಟು ಓದನ್ನೇ ಒಂದು ಶಕ್ತಿಯನ್ನು ಮಾಡಿಕೊಂಡು ವಿಶ್ವವಿಡೀ ಎಲ್ಲ ಸುಮಾರು ದೇಶಗಳನ್ನು ಸುತ್ತಾಡಿ ಸುಮಾರು ಡಾಕ್ಟರೇಟ್ ಪದವಿ ಎಲ್ಲದನ್ನು ಪಡೆದು ಭಾರತದಂಥ ದೊಡ್ಡ ವಿವಿಧತೆಯನ್ನು ಉ- ಉ- ಇರುವ ಒಂದು ದೇಶದಲ್ಲಿ ಆವತ್ತು ಸ್ವಾತಂತ್ರ್ಯ ಬಂದಾಗಿಂದ ಇವತ್ತುವರೆಗೂ ಒಂದು ಪುಸ್ತಕ, ಅದರ ಶಕ್ತಿಯಿಂದಾನೇ ನಮ್ಮ ಎಲ್ಲ ಸರ್ಕಾರಗಳು, ಎಲ್ಲ ರೂಲ್ಸ್ ಎಲ್ಲದೂ ನಡೀತಿದೆ ಹಂಗಂತ ಅಂದ್ರೆ ಅವರ ನಾಲೆಜ್ ಎಷ್ಟಿತ್ತು ಅನ್ನೋ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅವರು ಅವರ ಕೊಡುಗೆ ಭಾರತದ ಸಮಾಜಕ್ಕೆ ಬರೀ ಕಾನ್ಸ್ಟಿಟ್ಯೂಷನ್ ಒಂದೇ ಅಲ್ಲ, ಅದ್ರ ಜೊತೆಗೇನೆ ನಮ್ದು R B I, Reserve Bank of India ಏನಿದೆ ಅಲ್ಲ, ಅದರ ಸ್ಥಾಪನೆಯಲ್ಲೂ ಕೂಡ ಅವರು ದೊಡ್ಡ ಮಹತ್ವವನ್ನು ಇದು ಮಾಡಿದ್ರು. ಅವ್ರದ್ದೊಂದು ಆರ್ಟಿಕಲ್ ಇತ್ತು, "The problem of rupee, the origin and its problem" ಅಂತ. ಅದಾದ್ಮೇಲೆ ಅದ್ರ ಜೊತೆಗೆ ಬರೀ ನಾವು ಸಮಾಜದಲ್ಲಿರುವಂತ ಬೇರೆ ಬೇರೆ ಜಾತಿ ಆಗಿರ್ಬೋದು, ಬೇರೆ ಬೇರೆ ಇದ್ದ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ವುಮೆನ್ ಎಂಪವರ್ಮೆಂಟ್, ಹೆಣ್ಣು ಮಕ್ಕಳ ಸಬಲೀಕರಣಕ್ಕೋಸ್ಕರ ಬಿ ಆರ್ ಅಂಬೇಡ್ಕರ್ ಅವರು ಶ್ರಮಿಸಿದರು. ಎಕ್ ಸಣ್ಣ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಹಿಂದೂ ಕೋಡ್ ಬಿಲ್ ಅಂತ ತಂದ್ರು. ಅದರಲ್ಲಿ ಹೆಣ್ಮಕ್ಳಿಗೆ right to divorce first time introduce ಆಯ್ತು. ನೆಕ್ಸ್ಟ್ ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ ಆಯ್ತು. ಸೊ ಇದರಲ್ಲಿ ಆಸ್ತಿ ಕೂಡ ಆಸ್ತಿಲೂ ಕೂಡ ಹೆಣ್ಮಕ್ಳಿಗೆ ಪಾಲಿದೆ ಅಂತ ಫಸ್ಟ್ ತೋರಿಸ್ಕೊಟ್ರು. ಅದಾದ್ಮೇಲೆ ಅಮೆರಿಕ ಅಂತ ದೊಡ್ಡ ದೇಶ ಇದ್ರೂ ಅಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಬಂದ ತಕ್ಷಣ ಅವ್ರಿಗೆ ವೋಟಿಂಗ್ ರೈಟ್ಸ್ ಇರಲಿಲ್ಲ ಫ್ರಾನ್ಸ್ ಮತ್ತು ಬೇರೆ ದೇಶದಲ್ಲಿ. ಬಟ್ ಸ್ವತಂತ್ರ ಬಂದಿದ ತಕ್ಷಣ ಆ ಟೈಮಿಂದ, ಫಸ್ಟ್ ಎಲೆಕ್ಷನ್ ಇಂದ ಈವರೆಗೂ ಕೂಡ ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್ ಇದೆ. ಇದ್ರ ಜೊತೆಗೆ ಸಮಾಜದಲ್ಲಿರುವಂತ ಬೇರೆ ಬೇರೆ ಸಮಸ್ಯೆಗಳಾಗಿರ್ಬೋದು, ಸತಿ ಸಿಸ್ಟಮ್, ಡೌರಿ, ಇದ್ರ ಬಗ್ಗೆ ಎಲ್ಲದಕ್ಕೂ ಇದ್ ಮಾಡಿ ಸಮಾಜಕ್ಕೆ ಒಳ್ಳೆಯ ಮಾದರಿ ಪುರುಷರಾಗಿದ್ದಾರೆ ಅವರು. ನಮ್ ಕೊಟ್ಟಿರೋಂಥ ಸಂವಿಧಾನ one of the biggest gift. ಈ ಸಂವಿಧಾನದ ಅಡಿಯಲ್ಲೇ ಕೂಡ ನಮ್ಮ ಸರ್ಕಾರಗಳಿರುತ್ತೆ. ಅದರ ಅಡಿಯಲ್ಲೇ ನಾವೆಲ್ಲ ಸರ್ಕಾರಿ ನೌಕರರು ಕೆಲಸ ಮಾಡ್ತಿದ್ದೀವಿ. ಸೊ ಸಂವಿಧಾನದ ಮೇನ್ ಆಶಯಗಳೇನಿದೆ, ಆದರ್ಶಗಳೇನಿದೆ, ಅದನ್ನ ಮನಸ್ಸಲ್ಲಿಟ್ಕೊಂಡು ನಾವು ನಮ್ಮ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಪ್ರಜೆಗಳಾದ ಎಲ್ಲರೂ ಕೂಡ ನ ಸಂವಿಧಾನದಲ್ಲಿರುವಂಥ ಡ್ಯೂಟೀಸ್ನ ಮಾಡಬೇಕು. ಅದೇ ರೀತಿ ಇವತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಕೂಡ ಜಯಂತಿನೂ ಕೂಡ ಅವತ್ತು ಮಾಡ್ತಿದೀವಿ, ಅವತ್ತು ಮಾಡಿದ್ವಿ. ಸೊ ಅವರು ಕೂಡ ಗ್ರೀನ್ ರೆವಲ್ಯೂಷನ್ನಿನ ಹರಿಕಾರರು. ಅವರು ಲೇಬರ್ ಮಿನಿಸ್ಟ್ರಿ ಆಗಿರ್ಬೋದು, ಸುಮಾರಷ್ಟು ಮಿನಿಸ್ಟ್ರಿನಲ್ಲಿ ನಮ್ಮದು ಪೋಸ್ಟ್ ಇಂಡಿಪೆಂಡೆನ್ಸ್ ಇಂಡಿಯಾನಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಇಂಥ ಈ- ಎರಡು ಮಹಾನ್ ವ್ಯಕ್ತಿಗಳ ಜಯಂತಿನ ನಾವು ಇವತ್ತು ಅರ್ಥಪೂರ್ಣವಾಗಿ ಇವತ್ತು ಆಚರಿಸ್ತೀವಿ. ಮತ್ತೊಮ್ಮೆ ಎಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿಯ ಹಾರ್ದಿಕ ಶುಭಾಶಯನ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.
ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಈ ದಿನ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಹಕಾರ ನೀಡಿದಂಥ ಪ್ರತಿಯೊಬ್ಬರಿಗೂ, ಆ, ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕಾರ ನೀಡಿದಂಥ ಪ್ರತಿಯೊಬ್ಬರಿಗೂ ಸಹ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್. Thank you. ಹೊನ್ನಾಳಿಯಲ್ಲೂ ಇದೇ ಥರ ನಾವು ಸಹ ಆ, ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ ಸರ್. ಕಂಟಿನ್ಯೂ ಆಗುತ್ತೆ, ತಹಶೀಲ್ದಾರ್ ಇರ್ತಾರೆ. ಧನ್ಯವಾದಗಳು ಸರ್.